ಅಂದಾಗ ಎಲ್ಲರೂ ಏನಂತಿದ್ರು, ಈ ರಾಜ್ಕುಮಾರ್ ಬಂದ ಒಂದು ನಾಲ್ಕು ಮಂದಿ ಕೂತಾರ, ನೂರು ಮಂದಿ ಬರ್ತಾರ, ಇದು ಕಟ್ಟೆ ಹಾಕದ ಹಿಂಗೆ ಅಂತಿದ್ರು ಅವ್ರು. ಅಂದಾಗ ರಾಜ್ಕುಮಾರ್ ಮುಂದೆ ಎಂಬತ್ತನೇ ಇಸ್ವಿಯೊಳಗೆ ಬಂದು ಒಂದೇ ಭಾಷಣ ಮಾಡ್ದ. ಬಂದು ಬಂದಕಿಂದ ಮಾಡಿದ್ರ ಅವತ್ತು ಭಾಷಣದೊಳಗೆ ನಿಂತು ಮಾತಾಡಿದ್ರೆ ರಾಜ್ಕುಮಾರ್ ಒಂದೇ ಮಾತು ಮಾತಾಡಿದ, ನಮ್ಮ ಭಾರತ ಮಾತೆ ಭುವನೇಶ್ವರಿ ಅನಾಥಗಳ, ಆಕಿಗೆ ರಕ್ಷಣೆ ಮಾಡೋರು ಯಾರು ಇಲ್ಲ, ಆಕಿನ ಕೇಳೋರು ಯಾರು ಇಲ್ಲ, ಆಕಿಗೆ ಅನ್ಯಾಯ ಭಾಳ ಆಗ್ಯದ, ನೋಡೋರು ಯಾರೂ ಇಲ್ಲ ಅಂತೇಳಿ ಗುಳು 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 ಅಳಕತ್ತು ಬಿಟ್ಟತ್ತ. ಹತ್ತು ಮಿನಿಟ್ ಅಳಕತ್ತ, ಇಡೀ ಸಭಾನೇ ಅಳಕತ್ತು ಬಿಡ್ತತ್ತ. ಸಭಾನೇ ಅಳಕತ್ತಗಳನ್ನ ಅವತ್ತಿನಿಂದ ಕನ್ನಡ ಹೋರಾಟ ಚಾಲು ಆಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೆರಡನೇ ಇಸ್ವಿ ತನ.
ಕರ್ನಾಟಕ ಮಾತಾಕಿ.
ಹತ್ತೊಂಬತ್ತು ನೂರ ಎಂಬತ್ತೆರಡನೇ ಇಸ್ವಿ ತನ ಹೋರಾಟ ಆಯ್ತು. ಹೋರಾಟ ಆಗಿ ಇಡೀ ದಕ್ಷಿಣ ಕರ್ನಾಟಕ ಚಾಮರಾಜನಗರ ಹಿಡ್ಕೊಂಡು ಬೀದರ್ ತನ ಹೋರಾಟ ಮಾಡಿದ್ರು ರಾಜ್ಕುಮಾರ್ ಎಲ್ಲರೂ ಕರ್ಕೊಂಡು ಹೋರಾಟ ಮಾಡಿದ್ರೆ ಲಾಸ್ಟಿಗೆ ಮುಗಿದು ಮುಗಿದ ಕಾಲಕ್ಕೆ ಒಮ್ಮೆ ಬೆಂಗಳೂರಾಗ ಕಂಟೈನರ್ ಕ್ರೀಡಾಂಗಣದೊಳಗೆ ಇತ್ತತ್ತದು ಹೋರಾಟ. ಲಾಸ್ಟ್ ಭಾಷಣ ಇದ್ದಾಗ ಅವತ್ತು ಆರ್ ಗುಂಡ್ರ ಮುಖ್ಯಮಂತ್ರಿ. ಅವಾಗ ಮುಖ್ಯಮಂತ್ರಿ ಇದ್ದಾಗ ಅವಾಗ ಯಾರು ಭಾಷಣ ಮಾಡಕತ್ತವ್ರು, ಯಾರು ಚಳವಳಿ ಮಾಡಕತ್ತವ್ರು, ಕರ್ಕೊಂಬರ್ರಿ ಅವ್ರು ಏನು ಮಾತಾಡುವಂತ ಮಾತಾಡಾಗ ಅವಾಗ ಹೋಗಿ ಭಾಷಣ ಮಾಡತ್ತ. ಅವಾಗ ಒಬ್ಬ ಬಿ ಕೆ ಶಿವರಾಮ್ ಅಂತೇಳಿ ಸಬ್ ಇನ್ಸ್ಪೆಕ್ಟರ್ ಇದ್ದಂತ ಬೆಂಗಳೂರು ಲೋಕಲ್ ನಾವು. ಅವ ಬಂದು ಕೇಂದ್ರ ಏನನ್ನತ್ತ, ರಾಜ್ಕುಮಾರ್ ಭಾಷಣ ನಡೆದತ್ತ. ಭಾಷಣ ನಡೆದಾಗ ಎಲ್ರಿ ನಿಮ್ಮನ್ನ ಗುಂಟ್ರ ಬಾ ಹೇಳಿ ಈ ವಿಷಯ ಮಾತಾಡ್ಬೇಕಂತ ಮಾತಾಡ್ಬೇಕಂದಗಳನ ಆಯ್ತು ಬಂದತ್ತ ಭಾಷಣ ಇರ್ತತ್ತ. ಅಣ್ಣ ನಿಮ್ಗೆ ಗುಂಟ್ರವರು ಮುಖ್ಯಮಂತ್ರಿ ನಿಮ್ಮ ವಿಷಯ ಮಾತಾಡ್ಬೇಕು ಬರ್ರಿ ಅಂದ. ಆಯ್ತು ಒಂದೇ ನಿಮಿಷ ಈ ಭಾಷಣ ಮುಗೀತದ ಹೋಗಿಬಿಡು ನಾನು. ಭಾಷಣ ಮುಗೀತದ ಹೋಗಿಬಿಡು ಅಂದಳನ. ಭಾಷಣ ಮುಗೀತತ್ತ ಹೋಗಿ ಕಾರ ಪೊಲೀಸ್ ವ್ಯಾನ್ ಹತ್ತನ್ನತ್ತ. ಅದು ಪೊಲೀಸ್ ಪೊಲೀಸ್ ವ್ಯಾನ್ನೊಳಗೆ ಇವ್ರೊಂದು ನಾಲ್ಕು ಮಂದಿ, ಪೊಲೀಸರು ಒಂದು ಏಳು ಎಂಟು ಮಂದಿ, ಹತ್ತು ಹನ್ನೊಂದು ಮಂದಿ ಹತ್ತಿದ್ರತ್ತ. ಅಭಿಮಾನಿಗಳು ಏನು ಮಾಡಿದ್ರತ್ತ, ಇಲ್ಲ ಅಣ್ಣವ್ರು ಕಿಡ್ನಾಪ್ ಮಾಡಿ ಏನೋ ಮಾಡಕ್ ಹೋಗ್ತಾರ ಅಂತ ಹೇಳಿಕೆಂದ ಹೋಗಿದ ಜಿ ಗಾಡಿನೇ ನೆಲ ಬಿಟ್ಟು ಎರಡು ಫೂಟ್ ಎತ್ತಿ ಬಿಟ್ಟಿರ್ತವ್ರಿ.
ನಾ ಫೋನ್ ಹೇಳ್ರಿ.
ಹಿಂಗೆ ಅದನ್ನ ಎರಡು ಫೂಟ್ ಎತ್ತಗಳನ್ನ ಒಳಕೂತವ್ರು ಏನಂದ್ರತ್ತ, ಅಣ್ಣ ನೀವು ಒಂದೇ ಮಾತು ಹೇಳ ನಮ್ದು ಎಲ್ಲಾನು ಪ್ರಾಣ ಹೊಕ್ಕದ ಅಂದ್ರೆ. ಪ್ರಾಣ ಹೊಕ್ಕದ ಇಲ್ಲ, ಅವ್ರ ಕಿಟಕಿ ತೆಗೋದಿಲ್ಲ, ಗುಂಟ್ರವ್ರು ಕರೆದಾರ ಈ ವಿಷಯನೇ ಮಾತಾಡ್ಬೇಕಂತೇಳಿ. ಅದಕ್ಕೆ ಹಿಂಗೆ ಬ್ಯಾಡ ಇಳಿಸ್ರಿ, ಹೋಗಿ ಮಾತಾಡ್ಕೊಂಡು ಬರ್ತೇವೆ ಅಂದ್ರೆ ಹೋದತ್ತ ಗುಂಡ್ರ ಬಲೆಕ್ ಹೋದ್ರ ಗುಂಡ್ರವ್ನ ಬೆಲೆ ಹೋಗಿ ಕೂತಗಳನ್ನು ಗುಂಡೂರಾವ್ ರಾಜ್ಕುಮಾರ್ನೇ ಕೇಳ ನೇರವಾಗಿ, ಅಲ್ರಿ ನೀವೇ ಮಾತಾಡ್ತಿರಲ್ಲ, ಏನು ನಿಮ್ಮದು ಸಮಸ್ಯೆ ಇಟ್ಟಾಟ ಅನ್ನತ್ತ.
ಫೋನ್ ಎತ್ತಾಗಲ್ಲ, ಯಾಕೆ ಎತ್ತಲಕ್ ಹೋಲ್ರಿ?
ಅಣ್ಣ ಅವಾಗ ರಾಜ್ಕುಮಾರ್ ಅನ್ನತ್ತ, ರಾಜ್ಕುಮಾರ್ ಭಾಳ ವಿನಯದಿಂದ ಹೇಳಂತ, ನೋಡಿ ಸ್ವಾಮಿ ನನಗೇನೂ ಗೊತ್ತಿಲ್ಲ, ಇದು ಕನ್ನಡ ಕನ್ಯೆ ಯಾಕಂತ ಬಂದಿನಿ, ಇತ್ತ ವಿದ್ವಾಂಸರು ರಗಡ್ ಮಂದಿ ಅದಾರ, ಅವ್ರು ಕುತ್ತರ ಉತ್ತರ ಕೊಡ್ತಾರ ಅನ್ನತ್ತ.
ನಾ ಗುಂಡ ಇದೀನಿ, ರೌಡಿ ಇದೀನ, ನಾ ಫೋನ್ ಎತ್ತಲಿ? ರೌಡಿ ಅದೇ ಅಂಡರ್ ವರ್ಲ್ಡ್.
ಕೊಟ್ಟಗಳ ತೋರ್ಸಿರತ್ತ ಅವರು ವಿಕ್ರತ್ ಗೋಕಾಕ ಚಂಪಾ ಮತ್ತಿನ್ನೊಬ್ಬ ಪಾಟೀಲ್ ಪುಟ್ಟಪ್ಪ ಇವರೆಲ್ಲ ಇದ್ರತ್ತ. ಇದ್ದಾಗ ಅವ್ರು ಏನಂದ್ರತ್ತ, ನೋಡ್ರಿ ಕನ್ನಡ ಕನ್ಯಾಯ ಭಾಳ ಅಲ್ಲ, ಕನ್ನಡ ಕೊನೆ ಸ್ಥಾನ ಮಾಡಬೇಕು, ನಮ್ಮ ಕರ್ನಾಟಕದ ಕನ್ನಡ ಭಾಷೆ ಮಾತಾಡ್ಬೇಕು ಕಡ್ಡಾಯವಾಗಿ, ಕನ್ನಡ ಕಲಿಬೇಕು, ಮೂರನೇ ತರಗತಿಯಿಂದ ಹತ್ತನೇ ತರಗತಿ ತನಕ ನಮ್ಮ ಕನ್ನಡ ಭಾಷೆ ಕಡ್ಡಾಯವಾಗಿರಬೇಕು, ಅಲ್ಲಿ ತನಕ ನಮ್ಮ ಹೋರಾಟ ನೀವು ಅದಕ್ಕೆ ಸಾಕ್ಷಣ ಮಾಡ್ಲಿಕ್ಕೆ ನಾವು ಬಿಡಂಗಿಲ್ಲ ಅಂದ್ರೆ.
ಫೋನ್ ಎತ್ತಕ ಚಿಲ್ಲರ್ ಸುಳ್ಳು ಮಗ ಏನು? ಬೆಂಗಳೂರು ಡಾನ್ ಫೋನ್ ಹಚ್ಚಾನ.
ಅಂದಾಗ ಕೈಯಾಗ ಕಾದಾಡ್ಕೊಂಡು ಹ್ಞೂ ರೀ ಮಾಡ್ತೀನಿ ಅಂತ ಅನ್ನತ್ತ. ಮಾಡ್ತೀನಿ ಅಂದ್ರೆ ಮುಂದೆ ಹೋಗೋಣ ರಾಜ್ಕುಮಾರ್ ಒಂದು ಮಾತು ಹೇಳತ್ತ ಅವ್ಗ ಗುಂಡ್ರಾವ್, ಸ್ವಾಮಿ ನೀವು ಸಿಟ್ಟಿ ಬರೋದು ಸಹಜ, ನಿಮ್ಗೆ ಮುಖ್ಯಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ನೀವು, ನಿಮ್ಗೆ ಸಹಜ ಸಿಟ್ಟು ಬರೋದು ಅದು ಸಹಜ, ಅದು ನಿಮ್ಗೆ ಏನು ಮಾಡಿ ತಪತ್ತ ಏನಾರ ಮಾಡಿ ಇದನ್ನ ನಿಭಾಯಿಸ್ರಿ ಅಂದು ಅನ್ನತ್ತ.
ನಾನು ಯಾರು ಫೋನ್ ಎತ್ತಂಗಿಲ್ಲ ನಾನು. ಡಾನ್ ಡಾನೇ, ಗುಂಡ ಗುಂಡಾನೇ.
ಅವ ಮುಂದೆ ಅವ ಸಬ್ ಇನ್ಸ್ಪೆಕ್ಟರ್ ಮುಂದೆ ಅಂದ ಮುಖ್ಯಮಂತ್ರಿ, ಹೇಳ್ರಿ ಇವ್ರು ರಾಜ್ಕುಮಾರ್ ಏನು ಏನು ಹೆಂಗೆ ಮಾತ್ರ ನೋಡ್ರಿ, ರಾಜ್ಕುಮಾರ್ ಎಂಬುದೇ ದೊಡ್ಡ ಶಕ್ತಿ ಕರ್ನಾಟಕ. ರಾಜ್ಕುಮಾರ್ ಈ ಸದ್ದ ಬರೇ ಅಂದ್ರೆ ಮುಂದೆ ದೊಡ್ಡ ಹೋರಾಟ ಉಗ್ರ ಹೋರಾಟ ಆಗ್ತದ ಅಂತ ಅವತ್ತಿಗೆ ಸಹಿ ಮಾಡ್ತಾ ಅವಾಗಿತ್ತಿಂದ ಕನ್ನಡ ಅಂಬುದು ದೊಡ್ಡ ಹೋರಾಟ ಆಗಿ ಗೋಕಾಕ ಚಳವಳಿ ಆಗಿ ಮುಂದೆ ಇಷ್ಟೊಂದು ಬೆಳಕಿಗೆ ಬರ್ತದೆ. ಬೆಳಕಿಗೆ ಬಂದಾಗ ಇವರೆಲ್ಲ ಮಾಡಿ ಇಷ್ಟೊಂದೆಲ್ಲ ಕನ್ನಡ.
ನಾ ಚಪ್ಪಾಳೆ ಹಂಗಿಲ್ಲ, ನನಗೆ ನೋವಿದು.
ಆಗಿ ಬೆಳೆದಕ್ಕೆ ಬಂದದ. ಬೆಳಿಗ್ಗೆ ಇವರೆಲ್ಲ ವಿದ್ವಾಂಸ ರಗಡ್ ಮಂದಿ ಹುಟ್ಟಿ ರಗಡ್ ಮಂದಿ ಬೆಳೆದು ಕನ್ನಡ ಬೆಳೆದು ಕನ್ನಡ ಕಾಕನಂತವ್ರಿಗೆ ಸಾಧಕರು ನೋಡಿ ಗುರ್ತನೆ ಮಾಡಿ ಹತ್ತೊಂಬತ್ತು ನೂರ ಯಾವಾಗ ಈಗ ಪ್ರಶಸ್ತಿ ಸ್ವೀಕಾರ ರಗಡ್ ಮಂದಿ ಮಾಡೋರು.
ನಾ ಹೊಡೆಯಂಗ್ ಚಪ್ಪಲಿ ನಾವು ಯುದ್ಧ.
ಹತ್ತೊಂಬತ್ತು ತೊಂಬತ್ತೆರಡನೇ ಇಸ್ವಿ ಒಳಗೆ ಕರ್ನಾಟಕ ರತ್ನ ಪ್ರಶಸ್ತಿ ತಯಾರು ಮಾಡೋರು. ಭಾಗ್ಯ ಮುಖ್ಯಮಂತ್ರಿ ಬ ಇವ ಇದ್ದ ಎಸ್ ಬಂಗಾರಪ್ಪ, ಮುಖ್ಯಮಂತ್ರಿ ಬಂಗಾರಪ್ಪ ಇದ್ದಾಗ ರಾಜ್ಕುಮಾರ್ ಕೊಡ್ತೀನಿ ಅಂತ ಹೋದವ.
ಬಂಗಾರಪ್ಪನವರು.
ಒಂದು ಅವತ್ತೇ ಘೋಷಣೆ ಮಾಡ್ಯಾವ್ರಿ ನಿಮ್ಗೆ ಮ- ಮುಖ್ಯಮಂತ್ರಿ ಅವ ಹೋದಾಗ ರಾಜ್ಕುಮಾರ್ ಮನೆಗೆ ಏನಂದವ, ಕರ್ನಾಟಕ ರತ್ನ ಪ್ರಶಸ್ತಿ ತಯಾರು ಮಾಡ್ಯಾವು ನಿಮಗೆ ಕೊಡ್ತೇವೆ. ರಾಜ್ಕುಮಾರ್ ಅಂದ, ನನಗೆ ಬೇಡ, ನಾ ಅಂತ ಗಣಿಗಾರಿಕೆ ಕೆಲಸ ಮಾಡಿಲ್ಲ, ಕುವೆಂಪು ಅದ ಕುವೆಂಪು ಕೊಡ್ರಿ ಅಂತ ಹೇಳ್ದವ. ಕುವೆಂಪು ಕೊಡ್ರಂದ್ರೆ ಮರುದಿನ ಹೋಗಿ ಕುವೆಂಪು ಚರ್ಚೆ ಮಾಡಿ ಕುವೆಂಪುಗ ಡಾಕ್ಟರ್ ರಾಜ್ಕುಮಾರ್ ಒಂದೇ ದಿನಕ್ಕೆ ಎರಡು ಘೋಷಣೆ ಮಾಡಿದ್ರು ಅವತ್ತು.
ನಾನು ಚಪ್ಪಾಳಿ ಹೊಡೆಯಂಗಿಲ್ಲ, ನನಗೆ ಅಲ್ಲದಿದು, ನನಗೆ ಅಲ್ಲದ್ದು.
ಕುವೆಂಪು ಒಂದು ಕರ್ನಾಟಕ ಒಂದು ಸಾಹಿತ್ಯ ಕ್ಷೇತ್ರದೊಳಗೆ ಒಂದು ಕಣ್ಣ, ಒಂದು ಸಿನಿಮಾ ರಂಗದೊಳಗೆ ಕರ್ನಾಟಕ ಜನತೆಗೆ ಎಬ್ಬಿಸಿ ಕುಂದಿಸೋ ಒಂದು ಇನ್ನೊಂದು ಕಣ್ಣ ರಾಜ್ಕುಮಾರ್ ಅಂತೇಳಿ ಇಬ್ಬರಿಗೆ ಒಂದೇ ದಿವಸ ಕೊಟ್ಟರು ಅವತ್ತು.
ಆ ಪುನೀತ್ ರಾಜ್ಕುಮಾರ್ ಸಣ್ಣವ್ರನ್ರಿ.
ಕೊಟ್ಟ ಕೇರಿಂದ ಅದೇ ರೀತಿ ಎಲ್ಲರಿಗೆ ಕಾಕನಂತರಿಗೆ ವರ್ಷ ಈ ಕನ್ನಡ ರಾಜ್ಯೋತ್ಸವ ಗುರುತನೆ ಮಾಡಿ ಇಂಥ ಸಾಧಕರಿಗೆ ಕೊಡಕತ್ತಾರ.
ಪಾತ್ರ ಕಾಕ ಇರ್ಬೋದು ಕಾಕ, ಪುನೀತ್ ರಾಜ್ಕುಮಾರ್ ಸಣ್ಣ, ಪುನೀತ್ ರಾಜ್ಕುಮಾರ್ ಸಣ್ಣವನೇ.
ಅದಕ್ಕೆ ಸಾಧಕರಿಗೆ ಅಂತೇಳಿ ನಮ್ಮ ಊರಿಗೆ ಹೆಮ್ಮೆ ವಿಷಯ.
ಈಗ ಸರ್ಕಾರದಾಗ
ಒಂದು ಸಮಾರಂಭನ ಇಟ್ಕೊಂಡಿರೋ ಅದು ಸ್ವೀಕಾರ ಮಾಡ್ಬೇಕೆ ವಿನಂತಿ.
ತಡಿ ತಡಿ ತಡಿ.
ತೋರು ತೋ- ಅದು ಇದು ತೊಗೊಂಬರ.
ತಗೋ.
ಕುಂಕುಮ ತೋ ಸುನಿಲ್, ಕುಂಕುಮದನು
ಕುಂಕುಮ ತಮ್ಮ, ಕುಂಕುಮ ಕುಂಕುಮ ಅದೊಂದು ತುಂಬ.
ತೊಗೊಂಬ.
ಇದ್ರಾಗ ಐತಿ ನೋಡು ಸುಮ್ಮನೆ.
ಟಾಯಲ್ ಟಾಯಲ್ ಹೆಗಲ್ ಮ್ಯಾಗ ಹಾಕ್ರಿ.
ಹಂಗಿಲ್ಲ, ಏನು
ಇವನ್ ಯಾರು
ಏ ಚಂದ ಮಾಡ್ಸ.
ನೀವು
ಕುಂಕುಮ ತಾಯಿ, ಕುಂಕುಮ ಹಚ್ಚ, ಕುಂಕುಮ ತಾಯಿ.
ಅವ್ರು ಪುನೀತ್ ರಾಜ್ಕುಮಾರ್ ಡಾನ್, ಅವ ಗುಂಡ, ಅವನೇ ನಮ್ಮ ದೇಶದ ಕುಮಾರ.
ರಬ್ಬ ಹತ್ತು.
ಹ್ಮ್ ಇದು ನೋಡ್ಬೇಡ ನಾವು. ಹಾರ ತೋರಿಲ್ಲ.
ನೋಡ.
ಸರ್ ನಿಂದ್ರ ದಂಡಿ.
ಫೋಟೋ ತೊಂಬ.
ಫೋಟೋ ತೊಂಬರ್ರಿ ನಾ ಫೋಟೋ.
ನಿಂದ ಆರತಿ ಮಾಡಿ.
ನಾಲ್ಕು ಫೋಟೋ ಬರಂಗಿಲ್ಲ.
ಫೋಟೋ ಮಾಡ್ತಿ.
ನಾವು ಬಿಡವ.
ಫೋಟೋ ಕೊಡು, ಹಿಂಗೆ ಆರತಿ ನೋಡಿ ಕೊಡು. ಬಾ ತಂಗಿ, ಬಾ, ಆರತಿ ಬಾ ಇಲ್ಲಿ. ಬಾ, ಇನ್ನೊಂದ್ ಸ್ವಲ್ಪ ಸರಿ ಇನ್ನೊಂದ್ ಸ್ವಲ್ಪ ಇರು.
ನಾ ಫೋಟೋ ಬರಂಗಿಲ್ಲ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ನನಗೆ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಮಸ್ಕಾರಗಳು. ಈ ಮಾತಿನಲ್ಲಿ ನಾ ಏನಾರು ತಪ್ಪ ತಡಿ ಆಡಿದ್ದರೆ ಕ್ಷಮೆ ಇರಲಿ ದಯಮಾಡಿ ಎಲ್ಲರಿಗೂ. ನನ್ನ ಈ ಕನ್ನಡ ಅಭಿಮಾನದಿಂದ ಈ ಮಾತನ್ನು ಆಡುತ್ತಾ ಇದ್ದೀನಿ. ನನಗೇನಾರ ನಿಮಗೇನು ಅನಿಸಿದ್ರೆ ಅದಕ್ಕೆ ಕ್ಷಮೆ ಇರಲಿ ನನ್ನ ಮೇಲೆ.
ಅತ್ತಿ ಈ ಕಡೆ ನೋಡ್ರಿ.
ಏನೋ ಹಚ್ಬೇಡ್ರಿ ಅದ್ರ ಮ್ಯಾಗ.
ಬರೋಬ್ಬರಿ ಅದ.
ಅತ್ತಿ ಈ ಕಡೆ ನೋಡ್ರಿ ಒಂದಿಟ.
ತಡಿ ತಡಿ, ಆರತಿ ಮಾಡ್ತೀರಿ.
ಆರತಿ ಮಾಡಿ.
ಮಾಡ್ರಿ.
ಆರತಿ ಮಾಡಿ ಸೈಡ್ ಹತ್ರ ಬರ್ಬೇಕಾಕತಿ.
ಮೊದಲೇ
ಈ ಕಡೆ ನೋಡ್ರಿ ಎಲ್ಲರೂ.
ನಾಲ್ಕು ಫೋಟೋ ಬರಂಗಿಲ್ಲ ನನಗೆ.
ಫೋಟೋನ ಸ್ವಲ್ಪ ಕೋಟ್ ಮಾಡ್ತಾರೆ. ಹಾಂ ಹಾಂ, ಆಯ್ತು. ಬರ ಕಂತು ನಿಂದ್ರ ಬಾ.